ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai Karnataka Ravi. ಏನಪ್ಪ ಮ್ಯಾಟ್ರು ಅಂತ ಹೇಳಿದ್ರೆ, ಈ ಗ್ಲಾಸ್ ಬೌಲಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಬನ್ನಿ ಮುಂದೆ ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ನೋಡಿರಿ.
ಮತ್ತೆ ಹೋಗಲ್ಲ, ನಿಮ್ಮೇನೆ ತಗೊಬಂದು ಚೆನ್ನಾಗಿ ಕೊಡು ಕರಿಯಪ್ಪಂಗೇನು ಫೋನ್ ಬರ್ತೀರ ನೋಡಲ್ಲ ಇವು. ತಗೊಂಡು ನಾನೇ ಫಸ್ಟ್ ಹಾಕ್ತೀನಿ.
ಮುಳುಗೋಂಗಿಲ್ಲ, ಮುಳುಗೋಯ್ತಲ್ಲ. ಅಯ್ಯೋ ಕರ್ಮವೇ, ನಾನು ಮುಳುಗೋಗ್ಬಾರ್ದು ಕಣ, ಮೇಲಿರ್ಬೇಕು ಕಾಯಿನ್ ಹಾಕಕ್ಕೆ. ಹಾಂ ನೋಡಿ ಸ್ನೇಹಿತರೆ, ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೀವಲ್ಲ, ಇದ್ರೊಳಗಡೆ ನಿಂಬೆಹಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಕಾಯಿನ್ ಕೂರಿಸಿದ್ರೆ ಅವ್ರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಡೋಣ ಅಂತ ಮಾಡ್ತಾ ಇದ್ದೀವಿ.
ಗಿಫ್ಟು.
ಬಟ್ ನಮ್ಮ ಹುಡುಗ ನೋಡಿ ನಿಂಬೆಹಣ್ಣು ತಂದವನೆ, ಒಳಿಕೆ ಹೊಂಟೋಯ್ತು. ಏನು ಹಾಕೋಣ ಇದಕ್ಕೆ ನೋಡೋಣ, ಇನ್ನೊಂದು ಹಾಕ್ಬಿಟ್ಟು ಟ್ರೈ ಮಾಡ್ತೀವಿ.
ಹೋಗ್ಬೇಕು.
ಹಾಕೋ ನೋಡೋಣ. ಇನ್ನು ನೀರು ಹಾಕಮ್ಮ.
ಏ ಅದು ಭಾರ ಇರುತ್ತೆ ಕಾಯಿ ನಿಂಬೆಹಣ್ಣು ಅದು.
ಅದೇನಕ್ಕೆ ಮುಳುಗೋಯ್ತು? ಹ್ಞೂ ಹೋಗಿ ಎತ್ಕೊಬಾ. ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಬಾಟ್ಲಲ್ಲಿ ನೀರು, ನೀರ್ ಮೇಲೆ ನಿಂಬೆಹಣ್ಣು. ಇದು ನೀವು ನೋಡಿರ್ತೀರ ಆಲ್ರೆಡಿ ಇನ್ಸ್ಟಾಗ್ರಾಮ್ಗಳಲ್ಲಿ, ಕೆಲವು ಅಂಗಡಿಗಳಲ್ಲಿ ನಾನು ನೋಡಿದ್ದೀನಿ. ಈ ತರ ಇಟ್ಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣು ಇಟ್ಬಿಟ್ಟು ಅದ್ರ ಮೇಲೆ ಯಾರು ಕಾಯಿನ್ ಕೂರಿಸ್ತಾರೋ 2 ಸೆಕೆಂಡ್ 3 ಸೆಕೆಂಡ್ ಅದ್ರ ಮೇಲೆ ಕಾಯಿನ್ ಕೂರಿಸ್ಬೇಕು. ಯಾರು ಕೂರಿಸ್ತಾರೋ ಅವರಿಗೆ 100 ರೂಪಾಯಿದು ಬಜಾಜ್ ಕಂಪನಿದು LED ಬಲ್ಪ್ನ ಫ್ರೀಯಾಗಿ ಕೊಡ್ತೀವಿ. ಅದು ಯಾರಿಗೆ ಅಂತ ಹೇಳಿದ್ರೆ, ನಮ್ಮ ಅಂಗಡಿಲಿ 1 ರೂಪಾಯಿಂದ 500 ರೂಪಾಯಿ ಅಲ್ಲ ಲಕ್ಷ ರೂಪಾಯಿ ತಗೊಂಡ್ರು ಐಟಮ್ ತಗೊಂಡ್ರು ಅವ್ರಿಗೆ ಒಂದು ಚಾನ್ಸ್ ಇರುತ್ತೆ, ಇಲ್ಲ 2 ಚಾನ್ಸ್, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಚಾನ್ಸು. ನಮ್ಮ ಅಂಗಡಿಲಿ ಬೈ ಮಾಡಿದವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಯಾರೇ ಬಂದು ನಮ್ಮ ಅಂಗಡಿಲಿ ಏನೇ ಪರ್ಚೇಸ್ ಮಾಡಿದ್ರು ಅವರು ಇಲ್ಲಿ ಇದ್ರ ಮೇಲೆ ಟ್ರೈ ಮಾಡ್ಬೋದು. ಅವ್ರ ಲಕ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಿಮಗೆ ಇದ್ರ ಮೇಲೆ ಕಾಯಿನ್ ಕೂರಿಸಿ, ಇದ್ರ ಮೇಲೆ ಕಾಯಿನ್ ಕೂರಿಸಿ ಏನಾದ್ರು ಒಂದ್ 2 ಸೆಕೆಂಡ್ ನಿಂತ್ಕೊಂತು ಅಂದ್ರೆ ಅವ್ರಿಗೆ 100 ರೂಪಾಯಿದು LED bulb ಫ್ರೀಯಾಗಿ ಕೊಡ್ತೀನಿ. ಇದು ಇವತ್ತು ದೀಪಾವಳಿ ಹಬ್ಬದ ದಿನ ಶುರು ಮಾಡಿದ್ದೀನಿ. ಹೇಗೆ ಏನು ಎತ್ತ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಡೈಲಿ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಫುಲ್ ವೀಡಿಯೋಗಳು ಹಾಕ್ತೀನಿ ನೋಡಿ. ಹೇಗೆ ಇರಮ್ಮ, ಆಮೇಲೆ ಆ್ಯಡ್ ಮಾಡ್ತೀನಿ ಸೆಂಟ್ರಿಗೆ. ಇಲ್ಲಿ ವೀಡಿಯೋ ಹಾಕು ಸ್ನೇಹಿತರೆ. ಫಸ್ಟ್ ಟೈಮ್ ನಾನೇ ಪ್ರಯತ್ನ ಪಡ್ತಾ ಇದ್ದೀನಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಕೂರಲ್ಲ, ಅಷ್ಟು ಈಸಿಯಾಗಂತೂ ಆಗಲ್ಲ ಇದು, ಟ್ರೈ ಮಾಡೋಣ. ಇಲ್ಲಿ ಬಾ, ಇಲ್ಲಿಗೆ ಬರ್ಬೇಕು.
ನೀನ್ ಕಾಣಬೇಡ.
ಕಾಯಿನೆಲ್ಲ ನಾವು ಕೊಡಲ್ಲ ಸ್ನೇಹಿತರೆ, ನೀವೇ ತರಬೇಕು. ಅದು ಏನಕ್ಕೋ ಒಂದು ಕೆಲಸಕ್ಕೆ ಉಪಯೋಗ ಆಗುತ್ತೆ. ಈ ಕಾಸುಗಳನ್ನ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾರಿಗೂ ಹೇಳಲ್ಲ.
ಏನಕ್ಕೆ ಅಂತ ಹೇಳಿದ್ರೆ, ಬಲಗೈಲಿ ಕೊಟ್ಟಿದ್ದನ್ನ ಬಲಗೈ ಗೊತ್ತಾಗ್ಬಾರ್ದು ಅನ್ನೋ ಜನ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ತೀವಿ ಏನು ಎತ್ತ ಅಂತ ನಾವೇನು ಹೇಳಲ್ಲ. ಏನಕ್ಕೋ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ, ಏನು ಅಂತ ಹೇಳಕ್ ಹೋಗಲ್ಲ. ನಿಮ್ಗೆ ಇಚ್ಛೆ ಇರೋರು ಇದನ್ನ ಟ್ರೈ ಮಾಡ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ ಏನೋ ಗೊತ್ತಿಲ್ಲ, ಕಮೆಂಟಲ್ಲಿ ಕಮೆಂಟ್ ಮಾಡಿ. ಏನ್ ದುಡ್ಡು ಮಾಡ್ಬಿಟ್ಟು ಇದ್ರಲ್ಲಿ ಏನು ನಾವೇನ್ ಬಿಲ್ಡಿಂಗ್ ತಗೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. 1 ರೂಪಾಯಿ ಏನಕ್ಕೋ ಒಂದು ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ. ಈ ದುಡ್ಡು ನಾವೇನು ಯೂಸ್ ಮಾಡ್ಕೊಳ್ಳಲ್ಲ, ಓಕೆನಾ? ಯಾರು ಇಂಟ್ರೆಸ್ಟ್ ಇದ್ರೆ ಬಂದು ಟ್ರೈ ಮಾಡಿ. ಬಟ್ ಐಟಮ್ ನಮ್ಮ ಅಂಗಡಿಲಿ ತೊಗೊಂಡಿದ್ರೆ ಮಾತ್ರ ಇದು ಅವಕಾಶ. 100 ರುಪೀಸ್ದು ಬಲ್ಪ್ ಫ್ರೀ ಕೊಡ್ತೀನಿ. ಅದ್ರ ಮೇಲೆ ನಿಲ್ಸಿದ್ರೆ ಒಂದೆರಡು ಸೆಕೆಂಡ್ ನಿಲ್ಸೋರು ಸಾಕು. ಓಕೆ, ಇದು ಇವತ್ತು ದೀಪಾವಳಿ ಹಬ್ಬದ ದಿನ ಶುರು ಮಾಡಿದ್ದೀನಿ. ಹೇಗೆ ಏನು ಎತ್ತ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಡೈಲಿ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಫುಲ್ ವೀಡಿಯೋಗಳು ಹಾಕ್ತೀನಿ. ಹೀಗೆ ನಮ್ಮನ್ನ ಫಾಲೋ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಎಲ್ರಿಗೂ ಬಾಯ್ ಬಾಯ್ ಬಾಯ್.